ಲಿವಿಂಗ್ ಏರಿಯಾದಲ್ಲಿ ಕಾಲು ಮೇಲೆ ಕಾಲು ಹಾಕಿ ಗಂಭೀರವಾಗಿ ಕುಳಿತು ಕಾಫಿ ಸಿಪ್ ಮಾಡುತ್ತಿದ್ದ ಸಾಮ್ರಾಟ್. ಅಷ್ಟರಲ್ಲಿ ಯಾರೋ ಒಬ್ಬ ಅಲ್ಲಿಗೆ ಬಂದವನು ಏಕಾಏಕಿ ಬಂದವನು ಸಾಮ್ರಾಟ್ ಕಾಲ್ ಹಿಡಿದುಕೊಂಡ. ಕಾಫಿ ಕಪ್ಪನ್ನು ಟೇಬಲ್ ಮೇಲೆ ಇಟ್ಟ ಸಾಮ್ರಾಟ್, ಏಯ್ ಯಾರ್ ನೀನು, ಯಾಕೆ ನನ್ನ ಕಾಲ್ ಹಿಡ್ಕೊಂಡಿದೀಯಾ ಎಂದು ಗೊಂದಲದ ಮುಖವತ್ತು ಕೇಳಿದ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸುಶಾಂತ್, ಇವನೇ ಸರ್ ಮದುವೆ ವಿಷಯವನ್ನ ಮೀಡಿಯಾಗೆ ಲೀಕ್ ಮಾಡಿರೋದು ಎಂದಾಗ ತನ್ನ ಕಣ್ಣನ್ನು ಅವನ ಕಡೆ ಹೊರಳಿಸಿದ ಸಾಮ್ರಾಟ್, ಇವನಿಗೆ ಹೇಗೆ ನಾನು ಆ ದೇವಸ್ಥಾನದಲ್ಲಿ ಮದುವೆ ಆಗ್ತಾ ಇದ್ದೀನಿ ಅನ್ನೋದು ಗೊತ್ತಾಯ್ತು, ಅದು ಸಹ ಅಷ್ಟು ಟೈಟ್ ಸೆಕ್ಯೂರಿಟಿಯನ್ನು ದಾಟಿ ಹೇಗೆ ಒಳಗೆ ಬಂದ ಎಂದವನ ನೋಟ ಕಾಲ ಬಳಿ ಇದ್ದ ವ್ಯಕ್ತಿಯತ್ತಲೇ ಇದ್ದರೂ ಪ್ರಶ್ನೆ ಮಾತ್ರ ಸುಶಾಂತ್ಗೆ ಕೇಳಿದ್ದ. ಇಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ದಿದೆ ಸರ್, ಇವನು ಸಹ ನಮ್ಮ ಬಾಡಿಗಾರ್ಡ್ಸ್ ಟೀಮ್ನಲ್ಲಿ ಇದ್ದ ಒಬ್ಬ. ದುಡ್ಡಿನ ಆಸೆಗೆ ನಿಮ್ಮ ಮದುವೆ ವಿಷಯವನ್ನ ಮೀಡಿಯಾಗೆ ಲೀಕ್ ಮಾಡಿ ಒಂದಷ್ಟು ದುಡ್ಡಿಗೆ ಡಿಮ್ಯಾಂಡ್ ಮಾಡಿದ್ದಾನೆ. ನಂತರ TV5 channel ಅವರು ಇವನು ಕೇಳಿದಷ್ಟು ದುಡ್ಡು ಕೊಟ್ಟು ಇವನ ಬಳಿ ಫೋಟೋ ತೆಗೆದುಕೊಂಡಿದ್ದಾರೆ ಸರ್. ನೀವು ಸ್ವಲ್ಪ ಬ್ಯುಸಿ ಇದ್ದ ಕಾರಣ ದೇವಸ್ಥಾನದಲ್ಲಿ ಜಾಸ್ತಿ ಸಮಯ ಉಳಿಯಲು ಆಗಲಿಲ್ಲ. ಹಾಗಾಗಿನೇ ಎಲ್ಲರ ಕಣ್ಣು ತಪ್ಪಿಸಿ ನೀವು ಮತ್ತೆ ಮೇಡಮ್ ಇರೋ ಒಂದೆರಡು ಫೋಟೋ ತೆಗೆದುಕೊಂಡಿದ್ದಾನೆ. ಬಟ್ ತೆಗೆಯೋ ಗಾಬರಿಯಲ್ಲಿ ಮೇಡಮ್ ಮುಖ ಸರಿಯಾಗಿ ಕಾಣಿಸಲಿಲ್ಲ ಅಷ್ಟೇ. ಇದರಲ್ಲಿ ಮೇಡಮ್ದು ಯಾವ ತಪ್ಪು ಇಲ್ಲ ಸರ್ ಎಂದು ತಾನು ಸಂಗ್ರಹಿಸಿದ ಅಷ್ಟು ಮಾಹಿತಿಯನ್ನು ಸಾಮ್ರಾಟ್ ಮುಂದೆ ಹೇಳಿದ್ದ ಸುಶಾಂತ್. ಸಾಮ್ರಾಟ್ ಬಳಿ ಏನನ್ನೋ ಮಾತನಾಡಲು ಅವನು ಇದ್ದಲ್ಲಿಗೆ ಬಂದ ಸಿರಿ ಸುಶಾಂತ್ ಪಕ್ಕ ಬಂದು ನಿಂತಿದ್ದಳು. ಇಷ್ಟು ಸಮಯ ಸುಶಾಂತ್ ಹೇಳಿದ ಅಷ್ಟು ಮಾತು ಕೇಳಿ ಮುಂದೆ ಸಾಮ್ರಾಟ್ ಏನು ಮಾಡುತ್ತಾನೆ ಎನ್ನುವುದನ್ನು ತಿಳಿದುಕೊಳ್ಳಲು ಅಲ್ಲೇ ನಿಂತುಕೊಂಡಳು. ಎಲ್ಲ ವಿಷಯವನ್ನು ಸುಶಾಂತ್ ಹೇಳಿದ ಮೇಲೆ ಕೋಪದಲ್ಲಿ ಸಾಮ್ರಾಟ್ನ ದವಡೆ ಹಲ್ಲುಗಳು ಬಿಗಿದುಕೊಂಡವು. ಕೋಪದಲ್ಲಿ ಅವನನ್ನು ದುರುಗುಟ್ಟಿ ನೋಡಿದಾಗ ಎದುರಿದ ಆ ಬಾಡಿಗಾರ್ಡ್, ತಪ್ಪಾಯ್ತು ಸರ್, ಏನೋ ದುಡ್ಡಿನ ಆಸೆಗೆ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟೆ, ಇದೊಂದು ಬಾರಿ ಕ್ಷಮಿಸ್ಬಿಡಿ ಸರ್, ಮತ್ತೆ ಈ ತರ ಮಾಡಲ್ಲ ಎಂದು ಬೇಡಿಕೊಳ್ಳಲು ಸುರುವಿಟ್ಟುಕೊಂಡ. ಆದರೆ ಅಷ್ಟು ಸುಲಭಕ್ಕೆ ಕರಗುವ ಮನಸ್ಸು ಸಾಮ್ರಾಟ್ದಾಗಿರಲಿಲ್ಲ. ಅವನಿಂದ ತನ್ನ ಕಾಲನ್ನು ಬಿಡಿಸಿಕೊಂಡು ಮೇಲೆ ಎದ್ದು ನಿಂತ ಸಾಮ್ರಾಟ್, ನನಗೆ ನಂಬಿಕೆ ದ್ರೋಹ ಮಾಡೋರನ್ನ ಕಂಡ್ರೆ ಆಗಲ್ಲ. ಅಷ್ಟು ದುಡ್ಡಿನ ಅವಶ್ಯಕತೆ ಇತ್ತು ಅಂದಿದ್ದರೆ ನನ್ನ ಬಳಿಯೇ ನೇರವಾಗಿ ಕೇಳಬೇಕಿತ್ತು. ಬಟ್ ನೀನು ಹಾಗೆ ಮಾಡಲಿಲ್ಲ. ಇಷ್ಟು ವರ್ಷ ಅನ್ನ ಹಾಕಿದ ಮನೆಗೆ ಕನ್ನ ಹಾಕೋಕೆ ಹೊರಟಿದ್ದ ನಿನಗೆ ಕ್ಷಮೆ ಇಲ್ಲ ಎಂದವನು ಬಳಿಕ ಸುಶಾಂತ್ ಕಡೆ ತಿರುಗಿ, ಸುಶಾಂತ್, ರಾತ್ರೋರಾತ್ರಿ ನನ್ನ ಮನೆಗೆ ನುಗ್ಗಿ ನನ್ನನ್ನೇ ಕೊಲ್ಲೋಕೆ ಪ್ರಯತ್ನ ಪಟ್ಟ, I mean attempt to murder ಕೇಸ್ನಲ್ಲಿ ಇವನನ್ನ ಫಿಟ್ ಮಾಡಿಸು. ಅಂಡ್ ಅದಕ್ಕೆ ಬೇಕಾಗಿರುವ ಸಾಕ್ಷಿಯನ್ನು ಸೃಷ್ಟಿ ಮಾಡಲು ನಾನು ನಿನಗೆ ಹೇಳಿಕೊಡೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಅಲ್ವಾ ಕೇಳಿದ ಗತ್ತಿನಲ್ಲಿ. ಇಲ್ಲ ಸರ್, ನನಗೆ ಗೊತ್ತು, ಇವನನ್ನು ನಾನು ನೋಡ್ಕೋತೀನಿ, you don't worry ಎಂದವನು ಗುರುವಿಗೆ ತಕ್ಕ ಶಿಷ್ಯ ಅನ್ನಬಹುದು. ಆದರೆ ಅವನ ಮಾತು ಕೇಳಿದ ಆ ಬಾಡಿಗಾರ್ಡ್ಗೆ ಎದೆಯಲ್ಲಿ ನಡುಕ ಶುರುವಾಯಿತು. ಆಗ ಕೂಡಲೇ ಅವನಿಗೆ ಕೈ ಮುಗಿದು, ಸರ್ ಪ್ಲೀಸ್ ಸರ್, ಹಾಗೆ ಮಾತ್ರ ಮಾಡಬೇಡಿ, ಮನೆಯಲ್ಲಿ ನನ್ನನ್ನೇ ನಂಬಿಕೊಂಡಿರೋ ಹೆಂಡತಿ ಮಕ್ಕಳಿದ್ದಾರೆ, ದಯವಿಟ್ಟು ಇದೊಂದು ಬಾರಿ ಕ್ಷಮಿಸಿಬಿಡಿ ಎಂದು ಕಣ್ಣೀರು ಹಾಕುತ್ತಾ ಬೇಡಿಕೊಂಡನು. ಅದಕ್ಕೆ ಪ್ರತಿಯಾಗಿ ಕೊಂಕು ನಗು ನಕ್ಕ ಸಾಮ್ರಾಟ್, ಈ ನ್ಯೂಸ್ನ ಪಬ್ಲಿಕ್ ಮಾಡಿದ್ದಕ್ಕೆ ಲಕ್ಷ ಲಕ್ಷ ಸಿಕ್ಕಿರಬೇಕು ಅಲ್ವಾ, ನೀನು ಹೊರಗೆ ಬರೋವರೆಗೂ ಅಷ್ಟು ದುಡ್ಡು ಸಾಕಾಗುತ್ತೆ ಬಿಡು ಎಂದವನು ಸುಶಾಂತ್ ಕಡೆ ನೋಡಿ, ರಿಮೆಂಬರ್ ಒನ್ ಥಿಂಗ್ ಸುಶಾಂತ್, ಯಾವುದೇ ಕಾರಣಕ್ಕೂ ಇವನಿಗೆ ಬೇಲ್ ಸಿಗಬಾರದು, ಹಾಗೆ ನೋಡಿಕೊಳ್ಳೋ ಜವಾಬ್ದಾರಿ ನಿನ್ನದು ಎಂದವನು ಒಂದು ಕೈಯನ್ನು ಪ್ಯಾಂಟ್ ಜೇಬಿಗೆ ತೂರಿಸಿ ಮತ್ತೊಂದು ಕೈನಲ್ಲಿ ತನ್ನ ಕೂದಲನ್ನು ಸರಿ ಮಾಡಿಕೊಳ್ಳುತ್ತಾ ಸಿರಿಯನ್ನು ದಾಟಿ ಮುಂದೆ ಹೆಜ್ಜೆ ಹಾಕಿದನು. ಇಷ್ಟು ಸಮಯ ಎಲ್ಲವನ್ನೂ ನಿಂತು ನೋಡಿದ ಸಿರಿಗೆ ಆ ಬಾಡಿಗಾರ್ಡ್ ನೋಡಿ ಪಾಪ ಎನಿಸಿತು. ಛೆ, ಯಾಕೆ ಮನುಷ್ಯತ್ವ ಮಾನವೀಯತೆ ಅನ್ನೋದೇ ಇಲ್ಲ ಅನ್ನೋ ಹಾಗೆ ನಡೆದುಕೊಳ್ಳುತ್ತಾರೆ. ಅವನು ಮಾಡಿರೋದು ತಪ್ಪೆ, ಅದಕ್ಕೆ ಅವನಿಗೆ ಎಚ್ಚರಿಕೆ ಕೊಟ್ಟು ಕೆಲಸದಿಂದ ತೆಗೆದು ಹಾಕಿದ್ದಿದ್ದರೆ ಸಾಕಾಗಿರೋದು. ಆದರೆ ಸುಳ್ಳು ಕೇಸ್ ಹಾಕಿ ಅವನನ್ನು ಕಂಬಿ ಎಣಿಸುವ ಹಾಗೆ ಮಾಡಿದ್ದು ಎಷ್ಟು ಸರಿ? ಈಗ ಅವನ ಹೆಂಡತಿ ಮಕ್ಕಳ ಗತಿಯೇನು ಎಂದು ಯೋಚಿಸುತ್ತಿದ್ದ ಸಿರಿಗೆ ಸಾಮ್ರಾಟ್ ಒಬ್ಬ ಹಾರ್ಟ್ಲೆಸ್ ಹ್ಯೂಮನ್ ಅನ್ನಿಸಿತು. ಅದಾದ ನಂತರ ತಾನು ಬಂದ ಕೆಲಸ ನೆನಪಾಗಿ ಮುಂದೆ ಹೋಗುತ್ತಿದ್ದ ಸಾಮ್ರಾಟ್ ಬಳಿಗೆ ಓಡಿ ಬಂದು ಸಾಮ್ರಾಟ್ ಕೂಗಿದಳು. ಅವಳ ಕೂಗಿಗೆ ನಿಂತವನು ಹಿಂದೆ ತಿರುಗದೆಯೇ ಏನು ಕೇಳಿದ. ಅದು ನಾನು ಮತ್ತೆ ನನ್ನ ಕೆಲಸವನ್ನು ಮುಂದುವರಿಸಬಹುದಾ ಕೇಳಿದಳು ಸ್ವಲ್ಪ ಹಿಂಜರಿಕೆಯಲ್ಲಿಯೇ. ಅವಳ ಮಾತಿಗೆ ಹಿಂದೆ ತಿರುಗಿ ಅವಳ ಮುಖವನ್ನೇ ನೋಡಿದ ಸಾಮ್ರಾಟ್, ಅದನ್ನ ನನ್ನ ಹತ್ರ ಯಾಕೆ ಕೇಳ್ತಿದ್ದೀಯಾ? ಒಬ್ಬ ಪರ್ಸನಲ್ ಲೈಫ್ ಬಗ್ಗೆ ಆಗಲಿ ಪ್ರೊಫೆಷನಲ್ ಲೈಫ್ ಬಗ್ಗೆ ಆಗಲಿ ಮತ್ತೊಬ್ಬರು ತಲೆ ಹಾಕುವ ಹಾಗಿಲ್ಲ ಅಂತ ಸ್ಪಷ್ಟವಾಗಿ ಅವತ್ತೇ ಹೇಳಿದೆ ಅಲ್ವಾ? ಸೊ ನಿನಗೆ ಇಷ್ಟ ಬಂದ ಹಾಗೆ ಮಾಡಿಕೊ ಎಂದವನು ಮತ್ತೆ ಅಲ್ಲಿ ನಿಲ್ಲದೆ ಹೊರ ಹೋದ. ಎಲ್ಲಿ ಅದಕ್ಕೂ ಏನಾದರೊಂದು ಹೇಳಿ ತಾನು ರಿಪೋರ್ಟರ್ ಕೆಲಸ ಮಾಡದೇ ಇರೋ ಹಾಗೆ ತಡೆಯುತ್ತಾರೋ ಅನ್ನೋ ಭಯದಿಂದಲೇ ಬಂದ ಸಿರಿಗೆ ಈಗ ಸ್ವಲ್ಪ ಸಮಾಧಾನವಾಯಿತು. ಡಾರ್ಕ್ ಬ್ಲೂ ಜೀನ್ಸ್ಗೆ ವೈಟ್ ಟೀ ಶರ್ಟ್ ತೊಟ್ಟು ತನ್ನ ಉದ್ದ ಕೂದಲನ್ನು ಪೋನಿಟೇಲ್ ಹಾಕಿ ಹಣೆಗೆ ಪುಟ್ಟದೊಂದು ಬಿಂದಿ ಇಟ್ಟು ತುಟಿಗೆ ಲೈಟಾಗಿ ಲಿಪ್ಸ್ಟಿಕ್ ಹಚ್ಚಿ ಕಣ್ಣಿಗೆ ಕಾಡಿಗೆ ತೀಡಿ ತಾಳಿಯನ್ನು ಮರೆಮಾಚುವಂತೆ ಟೀ ಶರ್ಟ್ ಒಳಗೆ ಸೇರಿಸಿ ಅದು ಹೊರಗೆ ಬರದಂತೆ ನಿಗಾ ವಹಿಸಿದಳು. ನಂತರ ಸಾಮಾನ್ಯವಾಗಿ ಹುಡುಗರು ಬಳಸುವ ಹ್ಯಾಟ್ ಹಾಕಿ ನಂತರ ಮುಖ ಮುಚ್ಚುವಂತೆ ಮಾಸ್ಕ್ ಹಾಕಿ ಕಾಲಿಗೆ ಶೂ ತೊಟ್ಟು ನಂತರ ತನ್ನ ಹ್ಯಾಂಡ್ ಬ್ಯಾಗ್ ಸಮೇತ ಹೊರಗೆ ಬಂದವಳಿಗೆ ಗೊತ್ತು, ಈಗ ಫ್ರಂಟ್ ಗೇಟ್ನಿಂದ ಹೊರಗೆ ಹೋದರೆ ಖಂಡಿತವಾಗಿಯೂ ತಾನು ಸಿಕ್ಕಿ ಬೀಳುತ್ತೇನೆ ಎಂದು. ಯಾಕೆಂದರೆ ರಿಪೋರ್ಟರ್ಸ್ಗಳಿಗೆ ಎಚ್ಚರಿಕೆ ಕೊಟ್ಟು ಕಳುಹಿಸಿದರೂ ಸಹ ಯಾರಿಗೂ ಡೌಟ್ ಬರದ ರೀತಿಯಲ್ಲಿ ಮನೆಯ ಮುಂದೆನೇ ಓಡಾಡಿಕೊಂಡು ಈ ಮನೆಯತ್ತಲೇ ಒಂದು ಕಣ್ಣಿಟ್ಟಿರುತ್ತಾರೆ ಎಂದು. ಎಷ್ಟೇ ಆದರೂ ಅವಳು ಸಹ ರಿಪೋರ್ಟರ್ ಅಲ್ವಾ, ಹಾಗಾಗಿ ಇಂಥ ವಿಷಯವನ್ನೆಲ್ಲ ಅವಳಿಗೆ ಹೇಳಿಕೊಡುವ ಅಗತ್ಯನೇ ಇರಲಿಲ್ಲ. ನಂತರ ಕೆಲಸದವರ ಬಳಿ ಹಿಂದಿನ ಗೇಟ್ ಎಲ್ಲಿದೆ ಎಂದು ತಿಳಿದುಕೊಂಡು ತನ್ನ ಸ್ಕೂಟಿ ತೆಗೆದುಕೊಂಡು ಮನೆಯಿಂದ ಹೊರಬಿದ್ದಳು. ಒಂದು ವಾರದ ನಂತರ ತನ್ನ ನ್ಯೂಸ್ ಚಾನೆಲ್ ಆಫೀಸ್ಗೆ ಬಂದಿದ್ದಳು ಸಿರಿ. ಒಳಗೆ ಬರುವ ದಾರಿಯಲ್ಲಿ ಸಿಕ್ಕ ತನ್ನ ಕೊಲೀಗ್ಸ್ಗಳಿಗೆಲ್ಲ ಒಂದು ನಗು ನೀಡುತ್ತಾ ಬಂದು ತನ್ನ ಸೀಟಿನಲ್ಲಿ ಕುಳಿತಳು. ಕಂಪ್ಯೂಟರ್ ಮುಂದೆ ಕುಳಿತು ತಾನು ಮಾಡಬೇಕಿರುವ ಅಸೈನ್ಮೆಂಟ್ಗಳನ್ನು ಚೆಕ್ ಮಾಡುತ್ತಿರುವಾಗಲೇ ಚೀಫ್ ಎಡಿಟರ್ ಅವರ ಕರೆ ಬಂದಿತು. ಆಗ ಮಾಡುತ್ತಿದ್ದ ಕೆಲಸವನ್ನು ಬಿಟ್ಟು ಅವರ ಕ್ಯಾಬಿನ್ನತ್ತ ನಡೆದಳು ಸಿರಿ. ಕ್ಯಾಬಿನ್ ಡೋರ್ ನಾಕ್ ಮಾಡಿ ಒಳಗೆ ಬಂದ ಸಿರಿಗೆ ಕುಳಿತುಕೊಳ್ಳುವಂತೆ ಸನ್ನೆ ಮಾಡಿದಾಗ ಅವರ ಎದುರಿಗೆ ಇದ್ದ ಕುರ್ಚಿಯ ಮೇಲೆ ಕುಳಿತಳು. ಮಿಸ್ ಸಿರಿ, ನೀವು ನಮ್ಮ ಮೀಡಿಯಾದ ಅಸೆಟ್. ಕೆಲಸದ ವಿಷಯದಲ್ಲಿ ನೀವೆಷ್ಟು ಸಿನ್ಸಿಯರ್, ಹಾರ್ಡ್ ವರ್ಕರ್ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಈ ನಿಮ್ಮ ಕೆಲಸದಿಂದಲೇ ಇಡೀ ಆಫೀಸ್ನಲ್ಲಿ ನೀವು ಫೇಮಸ್. ಇಂದಿನ ನಿಮ್ಮ ಅಸೈನ್ಮೆಂಟ್ಸ್ನಲ್ಲೇ ಪ್ರೂವ್ ಕೂಡ ಮಾಡಿದ್ದೀರಾ. You are really brave girl. So ನಿಮ್ಮ ಉತ್ಸಾಹಕ್ಕೆ ತಕ್ಕನಾದ ಕೆಲಸವನ್ನು ಕೊಡಬೇಕು ಎಂದು ಡಿಸೈಡ್ ಮಾಡಿದ್ದೀನಿ. ಅದೇನೆಂದರೆ ಈಗ ಇರುವ ಟಾಪ್ ಟ್ರೆಂಡಿಂಗ್ ನ್ಯೂಸ್ ಎಂದರೆ ಅದು ಸಾಮ್ರಾಟ್ ಮದುವೆ. ಸೊ ನೀವು ಸಾಮ್ರಾಟ್ ವೈಫ್ ಯಾರು ಅನ್ನೋದನ್ನ ಕಂಡುಹಿಡಿಯಬೇಕು, ಅದು ಸಹ ಎಲ್ಲ ಟಿವಿ ಚಾನೆಲ್ಗಳಿಗಿಂತ ಮೊದಲೇ ಇಷ್ಟು ದಿನ ನಿಮಗೆ ಎಂದು ಕೊಟ್ಟಿರುವ ಅಸೈನ್ಮೆಂಟ್ಸ್ ಎಲ್ಲ ನೀವು ಮಾಡೋ ಅಗತ್ಯ ಇಲ್ಲ. ಅದನ್ನು ಬೇರೆಯವರಿಗೆ ಒಪ್ಪಿಸುತ್ತೇನೆ. ಬಟ್ ನಿಮಗೆ ಸದ್ಯಕ್ಕೆ ನಾನು ಕೊಡ್ತಾ ಇರೋದೇ ಒಂದೊಂದೇ ಅಸೈನ್ಮೆಂಟ್. ಎಲ್ಲರಿಗಿಂತ ಮೊದಲು ನೀವು ಸಾಮ್ರಾಟ್ ವೈಫ್ನ ಕಂಡುಹಿಡಿದು ನ್ಯೂಸ್ ಮಾಡಿದ್ದೇ ಆದಲ್ಲಿ ನಿಮ್ಮ ಸ್ಯಾಲರಿನ 3 ಪಟ್ಟು ಜಾಸ್ತಿ ಕೊಡ್ತೀನಿ. ಇದಕ್ಕೆ ನಿಮಗೆ ಯಾರಾದರೂ ಸಹಾಯಕ್ಕೆ ಬೇಕು ಅಂದರೆ ಆರಾಮಾಗಿ ತೆಗೆದುಕೊಳ್ಳಿ, ನನಗೇನೂ ಅಭ್ಯಂತರ ಇಲ್ಲ ಎಂದು ಈಸಿಯಾಗಿ ಹೇಳಿದ್ದನ್ನು ನೋಡಿ ಪೆಚ್ಚಾಗಿ ಬಿಟ್ಟಳು ಸಿರಿ. ನನ್ನ ಬಗ್ಗೆ ನಾನೇ ನ್ಯೂಸ್ ಮಾಡಿ ಹಾಕೋದಂದ್ರೆ ಈ ವಿಷಯ ಸಾಮ್ರಾಟ್ಗೇನಾದರೂ ಗೊತ್ತಾದರೆ ನಾನು ಸುಮ್ಮನೆ ಬಿಡ್ತಾರಾ ಎಂದು ತನ್ನ.